ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ಗಿಣ್ಣು ಹಾಲಿಂದ ಹೇಗೆ ಗಿಣ್ಣು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಗಿಣ್ಣು ರೆಸಿಪಿ ಮಾಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: 1 ಲೀಟರ್ ಹಾಲು, ಬೆಲ್ಲ 1 ಕಪ್ಪು, ಗಿಣ್ಣು ಹಾಲು, ಏಲಕ್ಕಿ ಪೌಡ್ರು. ಈಗ ಹಾಲಿಗೆ ಪುಡಿ ಮಾಡಿಟ್ಟಿದ್ದೀನಿ ಬೆಲ್ಲ. ನೀವು ಪುಡಿ ಇದ್ದರೆ ಪುಡಿ ಹಾಕ್ಕೊಳ್ಳಿ, ನಾನು ಪುಡಿ ಮಾಡ್ಕೊಂಡಿದ್ದೀನಿ. 1 ಕಪ್ ಬೆಲ್ಲ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಕರಗಬೇಕದು. ಅದು ಬೆಲ್ಲ ಕರಗಿದ ತಕ್ಷಣ ಗಿಣ್ಣು ಹಾಲು ಇದೆಯಲ್ಲ, ಅದೇ ಹಸುದು ಫಸ್ಟ್ ಹಾಲು ಬರುತ್ತಲ್ಲ, ಅದನ್ನು ಹಾಕಿ, ಅದನ್ನು ಗೀಬ್ ಅಂತ ಕರಿತೀವಿ ನಾವು. ಆ ಗಿಣ್ಣು ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಆದಮೇಲೆ ಏಲಕ್ಕಿ ಪೌಡ್ರ್ ಹಾಕಬೇಕು. ಏಲಕ್ಕಿ ಪೌಡ್ರ್ ಏನಕ್ಕೆ ಅಂದರೆ ಅದು ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ. ಈಗ ಅದನ್ನು ಒಂದು ನಾವು ಯಾವ ಪಾತ್ರೆಯಲ್ಲಿ ಇಡ್ತೀವಿ ಆ ಪಾತ್ರೆಗೆ ಸೋಸ್ಕೋಬೇಕು. ಅದು ಬೆಲ್ಲದಲ್ಲೆಲ್ಲ ಕಸ ಎಲ್ಲ ಇರುತ್ತಲ್ಲ. ಈಗ ಒಂದು ಒಲೆ ಹಚ್ಚಿ ಒಂದು ಯಾವ ಪಾತ್ರೆಯಲ್ಲಿ ಬೇಯಿಸ್ತೀವಿ ಅದನ್ನು ಇಟ್ಟು ಪಾತ್ರೆಯಲ್ಲಿ ಒಳಗಡೆ ಒಂದು ನೀರು ಎಷ್ಟು ಬೇಕು ನೀರಷ್ಟು ಹಾಕಿ ಅದಕ್ಕೊಂದು ಸಿಂಬಿ ಇಟ್ಟು ಅದ್ರ ಮೇಲೆ ನಾವು ಪಾತ್ರೆಗೆ ಹಾಕ್ಕೊಂಡಿದ್ದೀವಲ್ಲ ಹಾಲು, ಅದನ್ನು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಬೇಕು. ಯಾಕೆ ನೀರು ಮೇಲೆ ಬರುತ್ತೆ ಅದು. ಮತ್ತು ಅದು ಪಾತ್ರೆ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಮಿನಿಮಮ್ 20ರಿಂದ 30 ನಿಮಿಷ ಬೇಯಿಸ್ಕೋಬೇಕು. ಈಗ ಆಗಿದೆಯಾ ಏನು ನೋಡೋಣ. ಆಗಿದೆ, ಬೇಯಿಸ್ಕೊಂಡಿದ್ದೀನಿ ನಾನು. ಈಗ ಒಂದು ಸ್ಟಿಕ್ ತೊಗೊಂಡು ನೋಡ್ಕೊತೀನಿ. ಹಾಂ, ಆಗಿದೆ ನೋಡಿ. ಈಗ ನಾನು ಎತ್ತಿಟ್ಕೊಂಡಿದ್ದೀನಿ. ಆರಿದ ಮೇಲೆ ಈ ಥರ ಆಗಿದೆ. ಈಗ ಒಂದು ಚಾಕುವಿಂದ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡ್ಕೊಳ್ಳಿ. ನಾನು ಈ ಬಾಕ್ಸ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಜ್ಯೂಸಿ ಜ್ಯೂಸಿಯಾಗಿ ಆಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ ಯಾವ ಥರ ಇದೆ ಅಂತ. ಬರ್ಫಿ ಥರ ಸಾಫ್ಟ್ ಸಾಫ್ಟಾಗಿದೆ. ಈಗ ಸರ್ವ್ ಮಾಡೋಣ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.